ಅನುಭವಿಸಿ ಹೋಗುವುದಿಲ್ಲ ನಂದಲ್ಲ ಇದೆಲ್ಲ ದೇವನದು ಅನ್ನೋಂತೂ ಪ್ರಾಸಾದಿಕ ಭಾವದಿಂದ ಮನುಷ್ಯ ಬದುಕುವುದಿಲ್ಲ ಅನ್ಲಿಲ್ಲ ಬಸವಣ್ಣವರು ಮೇರು ಗಿರಿಗಳೆಲ್ಲವೂ ಪ್ರಮಥರೊಡವೆ ರಜತ ಗಿರಿಗಳೆಲ್ಲವೂ ಪುರಾತನರೊಡವೆ ಚತುರ್ದಶ ಭುವನಗಳು ಚತುರ್ದಶ ಭುವನಗಳೆಲ್ಲವೂ ಲಿಂಗದೊಡವೆ ಪೃಥ್ವಿ ಎಂಬುದು ಕರ್ತಾರನ ಕಮ್ಮಟ ಅಚ್ಚಿನ ಮಳೆ ಬಾಣಸದ ಮನೆ ತನುವನ ಧನಗಳೆಲ್ಲವೂ ನಮ್ಮ ಗುಹೇಶ್ವರ ಲಿಂಗದ ಸೊಮ್ಮು ನೀನೇನು ಕೊಟ್ಟು ಭಕ್ತನಾದ ಹೇಳ ಬಸವಣ್ಣ ಬಸವಣ್ಣಂಥವ್ರು ನಮ್ಮಂಥವ್ರು ನಿಮ್ಮಂಥವ್ರದಲ್ಲ ಬಸವಣ್ಣವರು ಅಲ್ಲಮ್ಮಾ ಪ್ರಭು ಕಲ್ಯಾಣಕ್ಕೆ ಬಂದಾಗ ತನುವ ಬೇಡಿ ನಿನಗೆ ಧನ ಸಂಪತ್ತು ಬೇಕಾದ್ರೂ ಕೊಡ್ತೇನೆ ದೇಹ ಬೇಕಾದರೂ ಕೊಡ್ತೀನಿ ಮನ ಬೇಕಾದರೂ ಕೊಡ್ತೀನಿ ಅಂದಾಗ ಅಲ್ಲಮ್ಮ ಪ್ರಶ್ನೆ ಇದು ಬಸವಣ್ಣ ದೇಹ ನಿಂದಲ್ಲ ದೇವರು ಕೊಟ್ಟು ಕಳಿಸ್ಯಾನ ದೇಹದೊಳಗಿರುವ ಮನಸ್ಸು ದೇವರು ಕೊಟ್ಟು ಕಳಿಸಾನ ಈ ಸಂಪತ್ತು ನೀ ಬರುವಾಗ ತಂದಿಲ್ಲ ನೀ ಹೋಗುವಾಗ ನಿನ್ನ ಜೊತೆಯೂ ಬಂದಿಲ್ಲ ಇದು ನಂದು ಅಂತ ಹೆಂಗೆ ಪ್ರೂವ್ ಮಾಡ್ತೀಯಪ್ಪ ನೀನು ನಮ್ಮಂಥವ್ರಿಗೆ ಅಲ್ಲ ಬಸವಣ್ಣವ್ರಿಗೆ ಇದು ಅವಾಗ ಅಲ್ಲಮ ಅಂತನ ಮೇರು ಗಿರಿಗಳೆಲ್ಲವೂ ಪ್ರಮಥರೊಡವೆ ಪುರಾತನರೊಡವೆ ರಜಿತ ಗಿರಿಗಳೆಲ್ಲವೂ ಪುರಾತನರೊಡವೆ ಚತುರ್ದಶ ಭುವನಗಳೆಲ್ಲವೂ ಲಿಂಗದೊಡವೆ ಇಲ್ಲಿ ನಮ್ಮದನ್ನುದೇನೈತಿ ಬೆಟ್ಟಗಳನ್ನು ನಿರ್ಮಾಣ ಮಾಡಿದವರಾರು ಹಿಮಾಲಯಗಳನ್ನು ನಿರ್ಮಾಣ ಮಾಡಿದವರಾರು ಸಾಗರಗಳಿಗೆ ನೀರನ್ನು ತುಂಬಿಸಿದವನಾರು ಸೂರ್ಯ ಚಂದ್ರರಿಗೆ ಆ ಸೂರ್ಯ ಚಂದ್ರರಂತ ಆರದ ದೀಪಗಳನ್ನು ಹಚ್ಚಿ ತೇಲಿ ಬಿಟ್ಟವರ ನಾವು ಒಂದು ದೀಪ ಹಚ್ಚಿ ಮನ್ಯಾಗ ಒಂದು ದಿವ್ಸ ಹಚ್ಚಿದ್ರೆ ಹೊರಗೆ ಹೋಗಿ ಬರೋದ್ರಾಗ ಆರ್ತೈತಿ ಇಲ್ಲಪ್ಪ ಒಂದಿಷ್ಟು ದೀಪ ಹಚ್ಚಾನ ಸೂರ್ಯ ಚಂದ್ರರನ್ನುವ ಅನ್ನುವ ದೀಪ ಹಚ್ಚನ ಇನ್ನೂ ಅವ ಹಚ್ಚಿದ ದೀಪ ಎಲ್ಲಿ ನಾವು ಹಚ್ಚಿದ ದೀಪಗಳಲ್ಲಿ ನಮ್ಮ ಕಾರ್ತೀಕ ಐತಿ ವರ್ಷಕ್ಕೊಮ್ಮೆ ಬಂದಾಗ ಅದನ್ನ ನಾವು ಹಾಕಿದ ಎಣ್ಣೆ ನಾಯಿ ಕುಡ್ದು ಹೋಗ್ತೈತಿ ನಮ್ಮ ಕಾರ್ತಿಕ್ ವರ್ಷಕ್ಕೊಮ್ಮೆ ಬರ್ತೈತಿ ಆದ್ರೆ ಅವ ಎಲ್ಲ ಜನರ ಕಣ್ಣೊಳಗ ಬೆಳಕು ತುಂಬಿ ಜಗತ್ತು ನಡೆಸನಲ್ಲ ಒಂದು ನಿತ್ಯ ಕಾರ್ತೀಕೋತ್ಸವ ನಮ್ಮದೇ ಅವ ಕಾರ್ತೀಕೋತ್ಸವ ಅವ ಬೆಳಕು ತುಂಬಿದವನಾರು ಸಾಗರಗಳಿಗೆ ನೀರು ತುಂಬಿದವನಾರು ಇದು ಎಲ್ಲವೂ ದೇವನದು ಅನ್ನುವುದು ಅಲ್ಲಮನ ಮಾತಿದು ಮೇರುಗಿರಿಗಳೆಲ್ಲವೂ ಪ್ರಮಥರೊಡವೆ ರಜತ ಗಿರಿಗಳೆಲ್ಲವೂ ಪುರಾತನ ರೊಡವೆ ಹದಿನಾಲ್ಕು ಲೋಕಗಳಂತ ನಾವೇನು ಕರಿತೀವಿ ಅದು ನಮ್ಮದಲ್ಲ ಅದು ದೇವನದಷ್ಟೇ ಲಿಂಗದೊಡವೆ ಇದು ದೇವನದಿದು ಇದು ಪೃಥ್ವಿ ಎಂಬುದು ಕರ್ತಾರನ ಕಮ್ಮಟ ಇದು ಪೃಥ್ವಿ ಅನ್ನೋದೇನೈತಲ್ಲ ಇದು ಕರ್ತಾರನ ಕಮ್ಮಟ ಕರ್ತಾರನ ಕಮ್ಮಟ ಅಂದ್ರ ನೀವು ಶೋರೂಮ್ ಅಂತಿರಿಲ್ಲ ಶೋರೂಮ್ ಈಗ ನಿಮ್ದು ಕಾರ್ ಗಾಡಿದು ಮೋಟರ್ ಬೈಕಿನ ಶೋರೂಮ್ ಇರ್ತಾವ ಇದೊಂದು ಶೋರೂಮ್ ಇದು ಅಂತ ಯಾರ ಶೋರೂಮ್ ಅಂದ್ರೆ ದೇವರ ಶೋರೂಮ್ ಇದು ಹೆಂಗ ಶೋರೂಮ್ನಾಗ ಹೊಸ ಗಾಡಿ ಮುಂದಿಟ್ಟಿರ್ತಾರ ನಿಮ್ ಶೋರೂಮ್ ಶೋರೂಮ್ನಾಗ ಹೊಸ ಗಾಡಿ ಮುಂದಿಟ್ಟಿರ್ತಾರ ಹಳೆ ಗಾಡಿ ಹಂಗ ಹಿಂದ ದಬ್ಬ ತಿರ್ತಾರ ಹಿಂದ್ ಬಿಟ್ಟಿರ್ತಾರ ಹೊಸ ಗಾಡಿ ಮುಂದಿಟ್ಟಿರ್ತಾರ ಹಳೆ ಗಾಡಿ ಹಿಂದೆ ದಬ್ಬ ಇದು ಶೋರೂಮ್ ಇದು ಒಂದು ಹಂಗ ಮಮ್ಮಗ ಹುಟ್ಟ ತೊಟ್ಲ ಮುಂದೆ ನಡುವಿನ ಮನೆ ಇರ್ತೈತಿ ಇದು ಮುದುಕಾಗಿರ್ತೈತಿ ಹಿಂದೆ ಗ್ಯಾರೇಜ್ನಾಗ ಹೋಗದಿರ್ತಾರೆ ಇದು ಹಳೆ ಗಾಡಿ ಇದು ಶೋರೂಮ್ ಅಷ್ಟ ಇದು ಏನ್ ಮಜಾ ಐತಿ ಅಂದ್ರ ಮಮ್ಮಗ ಹುಟ್ಟತಿರ್ತಾನ ಒಬ್ಬನಿಗೆ ಮಗ ಹುಟ್ಟತಿರ್ತಾನ ಅಪ್ಪ ಸಾಯ್ತಿರ್ತಾನ ಅಪ್ ಸಾಯ್ತಾನ ಒಂದು ಶೋರೂಮ್ ಐತಿ ಅಷ್ಟ ಇದು ಜಗತ್ ಇದು ಹಂಗ ಒಬ್ರು ಬರ್ತಿರ್ತಾರ ಬರೋರಿಗೆ ವೆಲ್ಕಮ್ ಮಾಡ್ಬೇಕು ಹೋಗ್ತಿರ್ತಾರ ಹೋಗೋರಿಗೆ ಸೆಂಡ್ ಆಫ್ ಮಾಡ್ತಿರ್ಬೇಕು ಅಷ್ಟೇ ಇಲ್ಲಿ ಹಂಗ ಹೊಸ ಗಾಡಿ ಮುಂದಿಟ್ಟಿರ್ತಾರ ಹಳೆ ಗಾಡಿ ಹಿಂದೆ ದಬ್ಬತಿರ್ತಾರ ನಮ್ಮನ್ನು ಬಹಳ ಹಿಂದಕ್ಕೆ ಕೂರ್ಶರ್ ಅಂತ ತಲಿ ಕೆಡಿಸ್ಕೋಬಾರದು ಯಾಕಂದ್ರ ಮುಂದ್ ಕುಂತವ್ರು ಸಹಿತ ಹಿಂದೆ ಹಿಂದ್ ಇದು ಶೋರೂಮ್ ಇಲ್ಲಿ ಯಾರು ಮುಂದ್ ಖಾಯಂ ಕುಂದ್ರವ್ ಇಲ್ಲ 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 ಹಂಗ ಒಂದ್ ದಿವ್ಸ ಸೊಸಿ ಬರ್ತಾಳ ವೆಲ್ಕಮ್ ಮಾಡಬೇಕು ಮಗಳು ಮತ್ತೊಬ್ರು ಮನೆಗೆ ಹೋಗ್ತಾಳ ಸಂಡ್ ಆಫ್ ಮಾಡಬೇಕು ಇದು ಶೋರೂಮ್ ಇದು ಇದು ಭಗವಂತನ ವರ್ಕ್ಶಾಪ್ ಇದು ಅಷ್ಟೇ ಇಲ್ಲಿ ಯಾರು ಖಾಯಂ ಇರೋದಿಲ್ಲ ಬಂದವ್ರಿಗೆ ವೆಲ್ಕಮ್ ಮಾಡೋದು ಅವ್ರು ಮುಂದಿರ್ತಾರ ಹಿಂದೊಂದಿಷ್ಟು ಮಂದಿ ಇರ್ತಾರ ಅವ್ರಿಗೆ ಗ್ಯಾರೇಜ್ ಕಳಿಸೋದು ಇದು ನಡೀತಾ ಇರ್ತದೆ ಇದೊಂದು ಶೋರೂಮ್ ಐತಿ ಇದು ಜಗತ್ತಿನ ಅದು ಖಾಯಂ ಖಾಯಾಮ್ ಇರಾಕ ಬಂದಾರ ಇಲ್ಲಿ